ರಿಪೇರ್ ಕೊಡೆ ರಿಪೇರಿ ಮಾಡ್ತಿದ್ವಿ, ಚಪ್ಪಲಿ ರಿಪೇರಿ ಮಾಡ್ತಿದ್ವಿ, ನಮ್ಮ ಸ್ಕೂಲ್ ಬ್ಯಾಗ್ ಅನ್ನು ರಿಪೇರಿ ಮಾಡ್ತಿದ್ವಿ.
ಹೌದು.
ಆ ರಿಪೇರ್ ಕಾನ್ಸೆಪ್ಟೇ ಇಲ್ಲ.
ಓಕೆ
ಸೊ ಇದನ್ನು ನಾವು ರಿಪೇರ್ ಮಾಡಿ ನಾವು ಬೇರೆ ಬೇರೆ ಕಡೆಗೆ ಕಳಿಸ್ತೇವೆ.
ಓಕೆ
ನಮ್ಮ ಪೌರ ಕಾರ್ಮಿಕರು, ಇಲ್ಲದಿದ್ರೆ ನಾವು ಹೇಳ್ತೇವೆ green soldiers, they are green soldiers, ಅವರಿಗೆ ನಾವು ಕೊಡ್ತೇವೆ ಫಸ್ಟ್ ಪ್ರಯಾರಿಟಿ ಅವರಿಗೆ.
okay ಓಕೆ. ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಾನೀಗ ಮಂಗಳೂರಿನ ಪ್ರಸಿದ್ಧ ಸೇಂಟ್ ಅಲೋಶಿಯಸ್ ಕಾಲೇಜ್ನ ಈ ಗ್ರೌಂಡ್ ನಲ್ಲಿ ನಿಂತಿದ್ದೇನೆ. ಮಂಗಳೂರು ಅಂದ ತಕ್ಷಣ ನಮ್ಮೆಲ್ರಿಗೂ ಕೂಡ ಬೀಚಸ್ ನೆನಪಾಗ್ತದೆ. ಈ ಸೇಂಟ್ ಅಲೋಶಿಯಸ್ ಕಾಲೇಜ್ ಮತ್ತೆ ಪರಿಸರ ಪರ ಕೆಲಸ ಮಾಡ್ತಾ ಇರುವಂತಹ ವನ ಚಾರಿಟೇಬಲ್ ಟ್ರಸ್ಟ್ನವರು ಜಂಟಿಯಾಗಿ ಒಂದು ಅದ್ಭುತವಾದಂತಹ ಇನಿಷಿಯೇಟಿವ್ ಅನ್ನ ತಗೊಂಡಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊತ್ತ ಮೊದಲನೇ ಬಾರಿಗೆ ನಡೀತಾ ಇದೆ. ಏನು ಅಂತಂದ್ರೆ, ನಾವು ಬಳಸಿ ಸೈಡಲ್ಲಿ ಇಟ್ಟಿರುವಂತಹ ಪಾದರಕ್ಷೆಗಳು ಅಥವಾ ಬೀಚ್ ಸೈಡ್ ನಲ್ಲಿ ನಮಗೆ ವೇಸ್ಟ್ ಆಗಿ ಕಾಣುವಂತಹ ಎಲ್ಲ ಪಾದರಕ್ಷೆಗಳನ್ನ ಒಟ್ಟು ಮಾಡಿ ಅವರು ಇದನ್ನ ಕ್ಲೀನ್ ಮಾಡಬೇಕು, ಸಿಟಿನ ಕ್ಲೀನ್ ಮಾಡಬೇಕು, ಮನೇನ ಕ್ಲೀನ್ ಮಾಡಬೇಕು, ಮತ್ತೆ ಅದರಿಂದ ಏನೋ ಒಂದು ಫೈನಲ್ ಅಜೆಂಡಾ, ಒಂದು ಔಟ್ಪುಟ್ ಬರಬೇಕು ಅನ್ನೋ ಕಾರಣಕ್ಕಾಗಿ Hejje ಅಂತ ಒಂದು ವಿನೂತನವಾದಂತಹ ಅಭಿಯಾನವನ್ನ ಕೈಗೆತ್ಕೊಂಡಿದ್ದಾರೆ. ಇವತ್ತು ಮಾರ್ಚ್ ಮೂವತ್ತು ವರ್ಲ್ಡ್ ವೇಸ್ಟ್ ಡೇ ಅಂತೆ. ಇನ್ನೊಬ್ಬ ಪರಿಸರ ಪ್ರೇಮಿ ದಿನೇಶ್ ಹೊಳ್ಳ ಅವ್ರು ಹೇಳಿರುವಂತಹ ಮಾತು ನನಗೆ ನೆನಪಾಗುತ್ತೆ. ಏನಂತಂದ್ರೆ, ಈ ಭೂಮಿ ಮೇಲೆ ಅತ್ಯಂತ ದೊಡ್ಡ ವೇಸ್ಟ್ ಯಾರು ಅಂತ ಕೇಳಿದ್ರೆ ಅದು ಮನುಷ್ಯ ಅಂತೆ. ಇವರ ಈ ಇನಿಷಿಯೇಟಿವ್ ತುಂಬಾ ತುಂಬಾ ಚೆನ್ನಾಗಿದೆ. ಮಂಗಳೂರಿನ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ್ರೆ ಇದು ದೊಡ್ಡ ಮಟ್ಟದ ಯಶಸ್ಸು ಕಾಣುತ್ತೆ. ಬನ್ನಿ, ಇದೊಂದು ತುಂಬಾ ಹೊಸ ಮತ್ತು ಯೂನಿಕ್ ಒಂದು ಪ್ರಯೋಗ ಮಾಡ್ತಾ ಇದ್ದೀರಿ. ಇದ್ರ ಹಿನ್ನೆಲೆ ಸ್ವಲ್ಪ ಹೇಳಿ.
ಸೇಂಟ್ ಅಲೋಶಿಯಸ್ ಕಾಲೇಜ್ ಮತ್ತೆ ವನ ಚಾರಿಟಬಲ್ ಟ್ರಸ್ಟ್ ಜಂಟಿಯಾಗಿ Hejje ಅಂತ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇದರ ಮೇನ್ ಉದ್ದೇಶ ಏನಂದ್ರೆ, ನಮಗೆ ಈ ಬೇರೆ ಬೇರೆ ಸೋರ್ಸ್ಗಳಲ್ಲಿ, ಅಂದರೆ ಬೀಚ್ಗಳಲ್ಲಿ ಆಗಿರ್ಬೋದು, ಎಲ್ಲಿ ಎಲ್ಲ ನಾವು ಕ್ಲೀನಿಂಗ್ ಡ್ರೈವ್ ಮಾಡ್ತೇವೆ, ನಮಗೆ ಚಪ್ಪಲಿಗಳೇ ರಾಶಿ ಸಿಗ್ತಾ ಇದೆ.
ಹ್ಮ್ ಓಕೆ.
ಅದಕ್ಕೆ ಕಾರಣ ಏನಂತ ಹುಡುಕ್ಬೇಕಾದ್ರೆ ಚಪ್ಪಲಿಗೆ ವ್ಯಾಲ್ಯೂ ಇಲ್ಲದ ಕಾರಣ ಅದು ಈ ಇಲ್ಲಿಗೆ ಬರ್ತಾ ಉಂಟು.
ಹ್ಮ್
ಸೊ ಇದು ಈ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೋಸ್ಕರ ಈ Hejje ಅಂತ ನಾವು ಒಂದು ಪ್ರೋಗ್ರಾಮನ್ನು ಇಟ್ಟಿದ್ದೇವೆ.
ಓಕೆ ರೈಟ್.
ಇಂಥದ್ದೇ ಪ್ರೋಗ್ರಾಮ್ ಅವಿನಾಶ್ ಅಂತ ಉಡುಪಿಯಲ್ಲಿ ಮಾಡಿದ್ದಾರೆ, ಅದೇ ನೀವೇ ಮಾಡಿದ್ದೀರಿ.
ಯಾರು, ನಾನಾ?
ಅದೇ ಇದರಲ್ಲಿ ನಾವು ಸ್ವಲ್ಪ ಚೇಂಜಸ್ ಏನು ಮಾಡಿದ್ದೀವಿ ಅಂತಂದರೆ, ನಾವು ಎಲ್ಲ ಎಲ್ಲ ಚಪ್ಪಲಿ ಎಲ್ಲ ಚಪ್ಪಲಿ ಅಂದರೆ ಇವನ್ ರಿಜೆಕ್ಟೆಡ್ ವೇಸ್ಟ್ ಕೂಡ ತೆಗಿತಾ ಇದ್ದೇವೆ.
ಹ್ಮ್
ಈಗ ಈ ಶಾಲೆಯಲ್ಲಿ ಮಾಡಲಿಕ್ಕೆ, ಇಲ್ಲಿ ಶಾಲೆಯಲ್ಲಿ ತುಂಬ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲ ತಂದಿದ್ದಾರೆ, ಫ್ಯಾಕಲ್ಟಿ ಇದ್ದಾರೆ, ಅವರು ಸಹ ತಂದಿದ್ದಾರೆ.
ಹ್ಮ್ ಹ್ಮ್ ರೈಟ್.
ಈಗ with the help of children, ಇಲ್ಲಿ ಮಕ್ಕಳ ಹೆಲ್ಪಿಂದ ನಾವು ಇದನ್ನು ಸೆಗ್ರಿಗೇಟ್ ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಗೋಪಿಕಾ ಅಂತ ಇದ್ದಾರೆ ನಮ್ಮೊಟ್ಟಿಗೆ ಆಕ್ಟಿವ್ ಆಗಿ ಈ ಥರ ಏನೋ ಮುಂದಾಳು ಮುಂದಾಳುತ್ತಾನೆ, she's taking the initiative.
ಹ್ಮ್
ಇಲ್ಲಿ ಇದನ್ನು ಸೆಗ್ರಿಗೇಟ್ ಮಾಡಲಿಕ್ಕೆ.
ರೈಟ್. ಹ್ಮ್
ಸೊ ಒಟ್ಟಾರೆ ಆ, ಹೀಗಾಗಿ ಏನೋ ತುಂಬ ಅಪಾರ್ಟ್ಮೆಂಟ್ಸ್ಗಳಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಹ್ಮ್
ನಾವು ನೆನ್ಸೋಕ್ಕಿಂತ ಜಾಸ್ತಿ ರೆಸ್ಪಾನ್ಸ್. ಒಂದು ತಿಂಗಳಲ್ಲಿ ನಮಗೆ ಮೋರ್ ದೆನ್ ಫಿಫ್ಟಿ ಸಿಕ್ಸ್ಟಿ ತೌಸಂಡ್ಗಿಂತ ಜಾಸ್ತಿ ಫುಟ್ವೇರ್ಸ್ ಬಂದಿದೆ.
ಹ್ಮ್
ಇನ್ನೂ ಫುಟ್ವೇರ್ಸ್ ನಮಗೆ ಕಾಯ್ತಾ ಇದೆ. ನಾವು ಇಲ್ಲಿದ್ದು ಕೆಲಸ ಆದ ನಂತರನೇ ಅದನ್ನು ನಾವು ತರ್ತೇವೆ.
ಆ, ಈ ಫುಟ್ವೇರ್ಗಳನ್ನ ಏನ್ ಮಾಡ್ತೀರಿ ಸರ್?
ಸೊ ಈ ಫುಟ್ವೇರ್ ಅನ್ನು ನಾವು ಫೋರ್ ಟೈಪ್ಸ್ ಅನ್ನು ಡಿವೈಡ್ ಮಾಡಿದ್ದೇವೆ.
ಓಕೆ
ಫೋರ್ ಟೈಪ್ಸ್ ಅಲ್ಲಿ ಈ ಫಸ್ಟ್ ಟೈಪ್ ಅಲ್ಲಿ ಒಳ್ಳೆ ಮೆಟ್ಟು, ತುಂಬಾ ಒಳ್ಳೆ ಮೆಟ್ಟು ಬಂದಿದೆ, ಹೊಸತು ಬಂದಿದೆ, ಅನ್ಬಿಲೀವಬಲ್, ತುಂಬಾ ಒಂದು ಐದು ಸಾವಿರಕ್ಕಿಂತ ಜಾಸ್ತಿ ಹೊಸತು ಬಂದಿದೆ.
ಓಕೆ ಹ್ಮ್ ಹ್ಮ್
ಅದನ್ನು ನಾವು ಫಸ್ಟ್ ಪ್ರಯಾರಿಟಿ ನಾವು ಆ, ನಮ್ಮ ಪೌರ ಕಾರ್ಮಿಕರು, ಇಲ್ಲದಿದ್ರೆ ನಾವು ಹೇಳ್ತೇವೆ green soldiers, they are green soldiers, ಅವರಿಗೆ ನಾವು ಕೊಡ್ತೇವೆ ಫಸ್ಟ್ ಪ್ರಯಾರಿಟಿ ಅವರಿಗೆ.
okay ಓಕೆ
ಮತ್ತೆ ಉಳಿದ ಸೆಕೆಂಡ್ ವೆರೈಟಿ ಏನಂದ್ರೆ ಚಿಕ್ಕ ಚಿಕ್ಕ ರಿಪೇರ್, ಅಂದ್ರೆ ತುಂಬಾ ಸ್ವಲ್ಪ ಡಿಫೆಕ್ಟ್ ಇದ್ದದ್ದು ರಿಪೇರ್.
ಹ್ಮ್
ಈ ರಿಪೇರ್ ಅಂತ ಕಾನ್ಸೆಪ್ಟ್ ಹೋಗ್ತಾ ಇದೆ, ಯೂಸ್ ಅಂಡ್ ಥ್ರೋ ಆಗ್ತಾ ಇದೆ.
ಹ್ಮ್ ಹೌದು
ರಿಪೇರ್, ಕೊಡೆ ರಿಪೇರಿ ಮಾಡ್ತಿದ್ವಿ, ಚಪ್ಪಲಿ ರಿಪೇರಿ ಮಾಡ್ತಿದ್ವಿ, ನಮ್ಮ ಸ್ಕೂಲ್ ಬ್ಯಾಗ್ ಅನ್ನು ರಿಪೇರಿ ಮಾಡ್ತಿದ್ವಿ.
ಹೌದು ಓಕೆ
ಆ ರಿಪೇರ್ ಕಾನ್ಸೆಪ್ಟೇ ಇಲ್ಲ. ಸೊ ಇದನ್ನು ನಾವು ರಿಪೇರ್ ಮಾಡಿ ನಾವು ಬೇರೆ ಬೇರೆ ಕಡೆಗೆ ಕಳಿಸ್ತೇವೆ.
ಓಕೆ
the third concept ಏನಂದ್ರೆ ಅದು ವೆರಿ ಇಂಟ್ರೆಸ್ಟಿಂಗ್. ಅದು ಗ್ರೀನ್ ಸೋಲ್ ಅಂತ ಒಂದು ಸಂಸ್ಥೆ ಇದೆ ಬಾಂಬೆಯಲ್ಲಿ.
ಹ್ಮ್
ಆ ಸೋಲ್ ಅಂದ್ರೆ ಮೇಲೆ ಮೆಟ್ಲು ಹಾಳಾಗಿರ್ಬೋದು, ಸೋಲ್ ಕರೆಕ್ಟ್ ಇರ್ತದೆ.
ಹೌದು
ಆ ಸೋಲ್ ಅನ್ನು ಅವರು ಕಂಪ್ಲೀಟ್ ರಿನ್ಯೂ ಮಾಡಿ ಹೊಸತಾಗಿ ಮಾಡಿ ಅವರು ಭಾರತಾದ್ಯಂತ ಏನೋ ಎನಿವೇರ್ ಇನ್ ಇಂಡಿಯಾ ಅವರು ಅದನ್ನು ಅಪ್ಸೈಕಲ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ರೈಟ್
ಎಲ್ಲದ ಯಾರಿಗೆ ಸಹ ಬೇಡದ ಚಪ್ಪಲಿ ಅಂದ್ರೆ ರಿಜೆಕ್ಟೆಡ್ ವೇಸ್ಟ್ ಅಂತ ಏನು ಹೇಳ್ತೇವೆ ನಾವು, ಇದನ್ನು ಸಿಮೆಂಟ್ ಫ್ಯಾಕ್ಟರಿಗಳಿಗೆ ಕಳಿಸ್ತೇವೆ.
ಹ್ಮ್ ಹ್ಮ್
ಅವರು ಅದನ್ನು ಇಂಧನವಾಗಿ, ಏನೋ they are scientifically ಅದನ್ನು ಇನ್ಸಿನರೇಟ್ ಮಾಡಿ ಇಂಧನವಾಗಿ ಬಳಸ್ತಾ ಇದ್ದಾರೆ.
ಸರ್, ಒಂದ್ ತಿಂಗಳಿಂದ ಮಾಡ್ತಾ ಇದ್ದೇವೆ ಅಂತ ಹೇಳ್ತಿದ್ದೀರಿ, ಯಾವಾಗ ಮುಗಿಸ್ತೀರಾ?
ಮಾರ್ಚ್ ತರ್ಟಿ ಫಸ್ಟಿಗೆ ಮುಗಿಸ್ಬೇಕಂತ ನಮ್ಮ ಆಲೋಚನೆ ಇತ್ತು.
ಓಕೆ
ಮಾತ್ರ ಈಗ ರೆಸ್ಪಾನ್ಸ್ ನೋಡುವಾಗ, ಇಲ್ಲಿ ಕೆಲಸ ನೋಡುವಾಗ ತುಂಬಾ ಇದೆ.
ಹ್ಮ್
ಬಟ್ ಅಟ್ ಎನಿ ಕಾಸ್ಟ್ ನಾವು ಏಪ್ರಿಲ್ ಅಲ್ಲಿ ಮುಗಿಸುವ, ಏಪ್ರಿಲ್ ಎಂಡ್ ಒಳಗೆ ಮುಗಿಸ್ಲಿಕ್ಕೆ ನಾವು ಪ್ಲಾನ್ ಮಾಡಿದ್ದೇವೆ.
ರೈಟ್ ಹ್ಮ್
ಅದು ಅಲ್ಲದೆ ಆ, ಈ ಇಷ್ಟು ಒಳ್ಳೆ ರೆಸ್ಪಾನ್ಸ್ ನಾನು ಕನಸಲ್ಲಿ ನೆನೆಸ್ಲಿಲ್ಲ.
ಹ್ಮ್
ತುಂಬಾ ಇನ್ಸ್ಟಿಟ್ಯೂಟ್ ಮುಂದೆ ಬಂದಿದೆ. ಶ್ರೀದೇವಿ ಬಂದಿದ್ದಾರೆ, ಆ, ನಿಟ್ಟೆ ಯೂನಿವರ್ಸಿಟಿ, ಆ, ಮತ್ತೆ ಸೈಂಟ್ ಆಗ್ನೆಸ್ ಕಾಲೇಜ್ ಅಂತ ತುಂಬಾ ಇನ್ಸ್ಟಿಟ್ಯೂಟ್ಗಳು ಮುಂದೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಖಂಡಿತ ಈ Hejje ಏನು ಪ್ರೋಗ್ರಾಮ್ ಇದೆ, ಅದು ಖಂಡಿತ ಸಕ್ಸಸ್ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಕೂಡ ಅನ್ಯೂಸ್ಡ್ ಫುಟ್ವೇರ್, ಹಳೆ ಚಪ್ಪಲಿಯನ್ನು ನಿಮಗೆ ಕೂಡ ಡೊನೇಟ್ ಮಾಡಲಿಕ್ಕೆ ಮನಸ್ಸಿದ್ರೆ ನಮಗೆ ಈ ನಂಬರ್ಗೆ ಸಂಪರ್ಕ ಮಾಡಿ.